ತಾಲೂಕು ಕಚೇರಿಯ ಸಿಬ್ಬಂದಿಗಳು ಸರಿಯಾದ ಸಮಯಕ್ಕೆ ಕಚೇರಿಗೆ ಬರ್ತಾ ಇಲ್ಲ. ಕೆಲವೊಂದು ಕಚೇರಿಗೆ ಹಗಲು ವೇಳೆ ಬಾಗಿಲು ಹಾಕಿರುವುದು ಎಂದು ದೂರು ಬಂದ ಹಿನ್ನೆಲೆಯಲ್ಲಿ ಶನಿವಾರ ಶಾಸಕ ಅಶೋಕ್ ರೈ ಅವರು ತಾಲೂಕು ಕಚೇರಿಗೆ ದಾಳಿ ನಡೆಸಿ ಹಾಜರಾತಿಯನ್ನ ಪರಿಶೀಲನೆ ನಡೆಸಿದ್ದಾರೆ. ಮಿನಿ ವಿಧಾನಸೌಧದಲ್ಲಿರುವ ಪ್ರತಿ ಕಚೇರಿಗೂ ಶಾಸಕರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ರು. ಈ ವೇಳೆ ಎಡಿಎಲ್ಆರ್ ಕಚೇರಿಯಲ್ಲಿ ಯಾರೂ ಇರಲಿಲ್ಲ. ಅಧಿಕಾರಿಯ ಬಗ್ಗೆ ಪರಿಶೀಲನೆ ನಡೆಸಿದ ಶಾಸಕರು, ಅಧಿಕಾರಿ ಇಲ್ಲದಿದ್ರೆ ಕಚೇರಿಯನ್ನ ಯಾಕೆ ಓಪನ್ ಇಟ್ಟಿದ್ದೀರಾ, ಬಂದ್ ಮಾಡಿ ಎಂದು ಶಾಸಕರೇ ಕಚೇರಿಯ ಬಾಗಿಲನ್ನ ಮುಚ್ಚಿದ್ದಾರೆ. ಈ ವೇಳೆ ಓಡೋಡಿ ಬಂದ ಎಡಿಎಲ್ಆರ್ ಅವರು ನನಗೆ ಕಡಬ ಹೋಗಲಿದ್ದ ಕಾರಣ ಕಚೇರಿಯಲ್ಲಿ ನಾನಿರಲಿಲ್ಲ ಎಂದು ಶಾಸಕರಲ್ಲಿ ತಿಳಿಸಿದ್ರು. ಉಳಿದಂತೆ ಎಲ್ಲಾ ಕಚೇರಿಗಳಲ್ಲೂ ಸಿಬ್ಬಂದಿಗಳು, ಅಧಿಕಾರಿಗಳು ಹಾಜರಿದ್ರು. ಎಲ್ಲಾ ಅಧಿಕಾರಿಗಳು, ಸಿಬ್ಬಂದಿಗಳು ಬೆಳಿಗ್ಗೆ 10 ಗಂಟೆಗೆ ಕಚೇರಿಯಲ್ಲಿ ಹಾಜರಿರಬೇಕು. ಕಚೇರಿಗೆ ತಡವಾಗಿ ಬರೋದನ್ನ ನಾನು ಸಹಿಸೋದಿಲ್ಲ. ಜನರ ಕೆಲಸ ಮಾಡಬೇಕು. ಜನ ಕಚೇರಿಗೆ ಬರುವಾಗ ಅಧಿಕಾರಿ ಸಿಬ್ಬಂದಿಗಳು ಇರಬೇಕು. ದೂರುಗಳು ಬಾರದ ಹಾಗೆ ಅವರೇ ನೋಡಿಕೊಳ್ಬೇಕು. ಇವತ್ತು ಕಚೇರಿಯಲ್ಲಿ ಇಲ್ಲದ ಇಬ್ಬರಿಗೆ ಶೋಕಾಸ್ ನೋಟಿಸ್ ಜಾರಿ ಮಾಡುವಂತೆ ಸೂಚನೆಯನ್ನ ನೀಡಿದ್ದೇನೆ. ಸಹಾಯಕ ಕಮಿಷನರಿಗೂ ಈ ವಿಚಾರದಲ್ಲಿ ಸೂಚನೆ ನೀಡಿದ್ದೇನೆ. ತಹಶೀಲ್ದಾರಿಗೂ ಸೂಚನೆ ನೀಡಿದ್ದೇನೆ ಎಂದು ಪುತ್ತೂರು ಶಾಸಕ ಅಶೋಕ್ ರೈ ತಿಳಿಸಿದ್ದಾರೆ.
Medical leave.
Accident
AC ಹೋಗ್ತಾರಾ?
ಬರ್ತಾರೆ.
ಅಲ್ಲಿಲ್ಲ.
ಫೋನ್ ಮಾಡಿ ಹೇಳಿದ್ದೆ ಚೇಂಬರ್.
ತಹಸೀಲ್ದಾರ್ ಮೂರು ಜನ ಇಲ್ಲಿ? ಮೂರು ಜನ ಸ್ಟಾಫ್.
ಏನಾದ್ರು ಬಂದಿದ್ರೆ.
ಇಲ್ಲಿ ಯಾರು?
ಯಾರಿಲ್ಲ.
ಎಷ್ಟು ಜನ ಇದ್ದೀರಿ ಇಲ್ಲಿ?
ಟೋಟಲ್ ಇಬ್ಬರು, ಮೂರು, ಅವರು ಏಳು, ಉಡುಪಿಯವರು.
ಡೈಲಿ ಬರೋದಿಲ್ವಲ್ಲ ಮತ್ತೆ?
ಅವರು ಉಡುಪಿಯವರು.
ಅಲ್ಲ, ಎಲ್ಲಿಯವರಾಗಲಿ ಕೆಲಸ ಇಲ್ಲಿ ಮಾಡೋದಲ್ಲ. ನೀವೇನು ಪರ್ಮನೆಂಟ್ ಸ್ಟಾಫ್, ಟೆಂಪರರಿ? ಟೆಂಪರರಿ. ಈಗ ಇಲ್ಲಿ ಡೈಲಿ ಯಾರು, ಎಷ್ಟು ಜನ ಬರ್ತಾರೆ?
ಡೈಲಿ FD.
ಎಲ್ಲಿ ಹೋಗಿದ್ದಾರೆ?
ಅವರು ರಜೆ.
ಓಕೆ, ರಜೆ. ಇವರು?
ಅವರು ಕವಿತಾ ಸೀನಿಯರ್ ಮತ್ತು ಆಮೀರ್.
ಎಲ್ಲಿದ್ದಾರೆ ಅವರು?
ಹಾಸನ.
ಹಾಸನ ಡೆಪ್ಟೇಷನ್.
ಅಲ್ಲಿ ಇಲ್ಲಿ ಎರಡು ಕಡೆ ಉಂಟಲ್ಲ.
ಹೌದು.
ಅಲ್ಲಿರುವವರು ಅವರು?
ಇವರು ಹಾಸನ ಡೆಪ್ಯುಟೇಷನ್, ರೇಡಿಯೋ ಸ್ಟೇಟಸ್.
ಹಾಂ.
ಇವತ್ತು ಕರ್ಕೊಂಡು ಹೋಗ್ಬೇಕಿತ್ತು.
10:30 ಗಂಟೆ ಯಾರಿಲ್ಲ ನಿಮ್ಮ ಕಚೇರಿಯಲ್ಲಿ? ಓಪನ್ ಇದ್ದಿದ್ರು ಯಾರಿಲ್ಲ ಅಲ್ವಾ? 10:30 ಗಂಟೆ ಆಯ್ತಾ? ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾರೆ.
ಕಡಬ ಸರ್.
ಕಡಬ ಹೋದ್ರೆ ಅಲ್ಲಿ ರಿಪೋರ್ಟ್ ಮಾಡಿ ಒಬ್ಬರನ್ನು ಕೂರಿಸ್ಕೊಳ್ಬೇಕಲ್ಲ ನೀವು.
ಅಲ್ಲಿ ಯಾರಿಲ್ಲ.
Data
ಹಾಂ.
ಇಲ್ಲಿ ಯಾರು ಸ್ಟಾಫ್?
ಅಲ್ಲಿ ಅವರೊಬ್ಬರೇ ಸರ್.
ನೀವು ಒಬ್ಬರೇನಾ? ಬೇರೆ ಯಾರು ಇದ್ದಾರೆ ಇಲ್ಲಿ?
ಬರೀ ಇವರು ರವಿ DT ಇಲ್ಲಿ ಸರ್, ಅವರ ಅಂಡ್ರಲ್ಲಿ.
ಸರ್, ಏನೆಲ್ಲ ಕಂಪ್ಲೇಂಟ್ ಇದೆ, 9ಕ್ಕೆ 10 ಗಂಟೆ ಆದರೆ ಯಾರು ಬರೋಲ್ಲ, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾಫ್ ಎಲ್ಲ ಯಾರು ಬರೋಲ್ಲ. ಇದು ಯಾವುದು ಖಾತೆ?
ಆಶ್ರಿತ ಒಂದು ಹಾಸ್ಪಿಟಲ್ ಬರ್ತಾರೆ, ಇವರಲ್ಲಿ ಆಶ್ರಿತ ರೈ ಅಂತ ಅವ್ರು ಕೆಲಸ ಮಾಡ್ತಾರೆ, ಬರ್ತಾರೆ ಅವರು. ಈಗ ಹುಷಾರಿಲ್ಲ, ಪ್ರೆಗ್ನೆನ್ಸಿ ಬರ್ತಾರೆ, ಇಲ್ಲಾಂದ್ರೆ ರಜೆ ಹಾಕ್ತಾರೆ ಅಂತ ಹೇಳ್ತಾರೆ.
ಇದು ಸ್ಕ್ಯಾನಿಂಗ್ ಯಾವುದು?
ಇದು ಭೂಮಿ ಸರ್.
ಎಷ್ಟು ಜನ, ಎಷ್ಟು ಜನ ಇದ್ದಾರೆ?
ನಾಲ್ಕು ಮಂದಿ. ಆಶ್ರಿತ ಒಂದು ಮಾತ್ರ.
ಒಬ್ಬರು ಬಂದಿಲ್ಲ.
ಬಂದು ಬಂದು ಸರ್ವೆಂಟ್.
ಮೇಲೆ ಇದರಲ್ಲಿ ಇರುತ್ತಲ್ಲ?
ಹಾಂ, ನಾಟಕ ಎಲ್ಲಿದ್ರು?
24
ಹಾಂ?
ಅಬ್ಸೆಂಟ್ ಆಗ್ತಾ ಉಂಟು ಗೊತ್ತಲ್ಲ?
ಬಂದಿದ್ದಾರೆ.
ಇಯರ್ ಎಂಡ್ ಬಿಲ್ ಕ್ಲಿಯರ್ ಆಗಬೇಕು ಸರ್.
ಎಷ್ಟು ಜನ ಇದ್ದೀರಿ ಸ್ಟಾಫ್?
ನಾಲ್ಕು.
ಬಾಕಿಯವರು ಎಲ್ಲಿದ್ದಾರೆ?
ಇಲ್ಲ, ಮೇಡಮ್ ಇಲ್ಲ.
ಹಾಂ, ಯಾರು ಮೇಡಮ್?
AD madam.
ಬೇರೆ ಬೇರೆ ಯಾರು ಇದ್ದಾರೆ?
ಬೇರೆ ಒಬ್ಬ ಇದ್ದಾನೆ.
ಎಲ್ಲಿದ್ದಾರೆ? ಹಾಂ.
ನೀರು ಈಗ ಬಂದಿದ್ದಾರೆ.
ನೀವು ಸ್ಟಾಫ್ ಎಷ್ಟು ಜನ?
ನಾವು ಒಂದು FD, ಒಂದು FDA ಮತ್ತೆ ಎರಡು.
ಎಲ್ಲಿದ್ದಾರೆ ಆ ಮೇಡಮ್? ಎಲ್ಲಿ? ಯಾರು ಅಲ್ಲಿ ಅವರು? ಯಾರು ಯಾರು ಹೆಡ್ ಯಾರು ನಿಮಗೆ?
Boss, boss.
Madam ಅವರು.
ರಜೆ ಇವತ್ತಲ್ಲ? ನಿನ್ನೆ ಹೇಳಿದ್ದಾರೆ.
ಮತ್ತೆ ಇಲ್ಲಿ ಬಾಕಿಯವರು ಯಾರು? ನಾಲ್ಕು ಜನ.
ಇಲ್ಲಿ ಇವರು ಇನ್ನೊಬ್ರು ಬರ್ಬೇಕು ಸರ್.
ಎಲ್ಲಿದ್ದಾರೆ?
ಔಟ್ಸೋರ್ಸಾ?
ಔಟ್ಸೋರ್ಸು ಅವರು.
ಬೇಡ, ಪರ್ಮನೆಂಟ್ ಅವ್ರು ಎಷ್ಟು ಜನ ಇದ್ದಾರೆ?
ಪರ್ಮನೆಂಟ್ ಒಂದು ಎರಡು ಮೂರು.
ಯಾರು ನೀವು ಪರ್ಮನೆಂಟಾ?
ನಾವು ಪರ್ಮನೆಂಟ್.
ಇನ್ನು ಬಾಕಿ ಯಾರು?
ಮತ್ತೊಬ್ಬ ಇದ್ದಾನೆ.
ಎಲ್ಲಿದ್ದಾರೆ?
ಅವನು ನೀರು ಕುಡಿಲಿಕ್ಕೆ ಹೋದ.
ಬಂದಿದ್ದಾರಾ?
ಬಂದ, ಬಂದ.
ಅಟೆಂಡೆನ್ಸ್ ಹಾಕಿದ್ದಾರಾ?
ಅಟೆಂಡೆನ್ಸ್ ಹಾಕಿದ್ದಾರೆ.
ಔಟ್ಸೋರ್ಸ್ ಇರ್ತಾರೆ, ಪರ್ಮನೆಂಟ್.
ಅವ್ರು ನೋಡಿ ಯಾರಿದ್ದಾರೆ ನೀವು?
ಇಲ್ಲಿ
ಯಾರು ನೀವ ಇಲ್ಲಿ ಸಾಕು?
ಇಲ್ಲಿ ಸ್ಟಾಫ ನೀವು?
ಎಲ್ಲಿ ಏನು ಮಾಡ್ತೀರಿ?
ಏನಾಗಿದ್ದೀರಿ? ಏನಾಗಿದ್ದೀರಿ?
FDA.
FDA.
ಏನು ನೀವು ಏನು ಕ್ಲಾಸ್ ಮಾಡಿದ್ದೀರಿ? ಮಾತಾಡೋಕೆ ಬರಲ್ಲ ನಿಮಗೆ.
ಯಾರಿದು?
ಸೂಪರ್ವೈಸರ್.
ಎಲ್ಲಿದ್ದಾರೆ?
ಬರ್ತಾ ಇದ್ದಾರೆ.
ಹಾಂ?
ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ. ಗಂಟೆ ಎಷ್ಟಾಯ್ತು? ಯಾರು ಇಲ್ಲಿ ಇನ್ಚಾರ್ಜ್ ಸೂಪರ್ವೈಸರಾ?
ಸೂಪರ್ವೈಸರ್.
ನಿಮ್ಗೆ ಯಾರು ಬಾಸ್ ಯಾರು?
ಹೇಳಿದ್ದಾರೆ.
ಮೇಲೆ.
ಎಲ್ಲಿದ್ದಾರೆ?
ಏಡಿಎಲ್ಆರ್ ಮೇಲೆ ಸರ್.
ಕರೀರಿ ADLR.
ಇಲ್ಲ.
ಯಾರಿದು ಇಲ್ಲಿ? ಹೆಸರೇನು?
ಮಂಜುನಾಥ್.
ಮಂಜುನಾಥ್, ADLR Manjunath ಅವರು ಸರ್.
ಇವರು ಪ್ರಕಾಶ್.
ಪ್ರಕಾಶ್ ಅಂತ.
ನೋಟ್ ಮಾಡ್ಕೊಳ್ಳಿ. ಎಷ್ಟು?
ಅವ್ರು ಮೋಹನ್ ಸರ್.
ಇವರು?
ಅದು ಅವರು ಆಪರೇಟರ್.
ಯಾರು?
ಆಪರೇಟರ್.
ಹಾಂ?
ಆಪರೇಟರ್.
ಏನು ಹೆಸರು?
Outsource, outsource.
Out ಬರಬೇಕಲ್ಲ 10 ಗಂಟೆಗೆ. ಅವರೆಲ್ಲ ಮೆಮೊ ಇಶ್ಯೂ ಮಾಡಲಿಕ್ಕೆ ಹೇಳಿ. ಇಲ್ಲಿ ಯಾರು ತಹಸೀಲ್ದಾರ್? ಲೈಸೆನ್ಸ್ ಅಲ್ಲ?
ಅಲ್ಲ, ನೀವು ಇನ್ಚಾರ್ಜ್.
ಯಾವುದು?
ರೆಕಾರ್ಡ್ ರೂಮಿಗೆ ಇನ್ಚಾರ್ಜ್.
ನೀವು ಅದು ಅದು ರಮೇಶ್ ನೀವಾ?
ಇವರು ಸರ್.
ಎಲ್ಲ ಸರಿ ಇದೆಯಾ? ಆರು ಜನ. ಇನ್ನು ನಾಲ್ಕು ಕೊಡಲಿಲ್ಲ. ಸ್ಕ್ಯಾನಿಂಗ್ ಮಿಷಿನ್ ಬಂತ ನಿಮಗೆ ಎಕ್ಸ್ಟ್ರಾ?
ಬಂದಿದೆ.
ಬಂದಿದೆ. ಮಿಷಿನ್ ಬಂದಿದೆ, ಸ್ಕ್ಯಾನಿಂಗ್ ಮಿಷಿನ್ ಬಂದಿದೆ. ಜನ ಮಾತ್ರ ಬರಬೇಕಷ್ಟೆ. ರೈಟ್.
ನಾಲ್ಕು ಮಂದಿ ರಿಪೋರ್ಟ್ ಮಾಡಿ.
ನೀವು ಯಾಕೆ ನಿಮ್ಮ ಯಾರೆಲ್ಲ ಎಷ್ಟು ಜನ ಸಾಕಿದ್ದೀರಿ?
ಚೆನ್ನಪ್ಪಣ್ಣ.
ಹಾಂ, ಯಾರೆಲ್ಲ?
ಸುನೀಲ್ ಸರ್, ನಾನು.
ಯಾರು?
ಸುನೀಲ್, ಸುನೀಲ್.
ಹಾಂ, ನಿನ್ನೆ ಬಂದು ಅಂತ ಇತ್ತು, ಯಾಕೆ ಇದು ನಿನ್ನೆ ಬಂದಿತ್ತ ಇದು? ನಿನ್ನೆ ವಾಟ್ಸಪ್ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬಂದಿದೆ, ಈ ಇಲಾಖೆ ಬಂದಾಗಿ 11 ಗಂಟೆಗೂ ಬಂದಿತ್ತು ಇದು ಅಂತ.
ಇಲ್ಲ ಇಲ್ಲ.
ಮೂರು ಜನ ಇದ್ದಾರೆ.
ಎಲ್ಲ ಕರೆಕ್ಟ್ ಟೈಮ್ ಬರ್ತಾರಾ?
ಮಾಡ್ತೇನೆ. ನಾನು ಡಾಕ್ಯುಮೆಂಟ್ಸ್ ಹಾಕ್ತಾ ಇದ್ದೀನಿ. ಕರೆಕ್ಟ್ ಐದಾರು ಜನ ಅದಾಗಬೇಕು, ನಾನು ಸುಳ್ಳು ಮಾತಾಡಲ್ಲ. ಬಟ್ ಬಂದಂತ ಇಲ್ಲ, ನಾನು ಚೆಕ್ ಮಾಡ್ತೇನೆ.
ಅಲ್ಲ, ಅದಕ್ಕೆ ಕರೆಕ್ಟ್ 10 ಗಂಟೆಗೆ ಬರಬೇಕಾದ್ರೆ 10 ಗಂಟೆ ಜನಗಳಿಗೆ ತೊಂದರೆ ಆಗಿದ್ರೆ ಅವ್ರನ್ನೆಲ್ಲ ಅರ್ಜೆಂಟ್ ಆಗಿ ಮೆಮೊ ಇಶ್ಯೂ ಮಾಡಿ.
ಆಯ್ತು, ಅದು ಇನ್ನೂ 10.
ಇಲ್ಲಿ ಯಾರು ಇಬ್ಬರು ಇದ್ದಾರೆ, ಅವ್ರಿಗೆ ಮೆಮೊ ಇಶ್ಯೂ ಮಾಡಬೇಕು.
ಮಾಡ್ತೇನೆ.
ಡೆಪ್ಯೂಟಿ ತಹಸೀಲ್ದಾರ್ ಯಾರೋ ಒಬ್ಬರು ಇದ್ದಾರಲ್ಲ?
ಶಿರಸಿ.
ಹಾಂ. ಯಾರಿದು?
ಇಲ್ಲ.
ADL ಇಲ್ಲ.
ಇಲ್ಲ.
ADL phone ಮಾಡಪ್ಪ. ಇದು ಯಾರು?
ನಮ್ಮ ತಾಲೂಕು ಕಚೇರಿಯಲ್ಲಿ ಒಂದಷ್ಟು ಅಧಿಕಾರಿಗಳು ಸರಿಯಾದ ಸಮಯಕ್ಕೆ ಇಲ್ಲಿ ಹಾಜರಿರುವುದಿಲ್ಲ ಮತ್ತು ಕೆಲವು ಕೊಠಡಿಗಳು ಬಂದಿಡ್ತವೆ ಅಂತ ನಿನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ನಾನು ನೋಡಿದ್ದೇನೆ. ಇವತ್ತು ಬೆಳಿಗ್ಗೆ 9:55ಕ್ಕೆ ಇಲ್ಲಿ ಬಂದಿದ್ದೀನಿ. ಒಂದು ಎರಡು ಅಧಿಕಾರಿಗಳು ಬಿಟ್ಟರೆ ಬಾಕಿಯವರೆಲ್ಲ ಇಲ್ಲಿ ಇದ್ದಾರೆ. ಅಂಥ ತೊಂದರೆಗಳ ಭೂ ದಾಖಲೆಗಳ ಇಲಾಖೆಗಳ ಕೊಠಡಿ ಬಂದಿದೆ ಅಂತ ನಿನ್ನೆ ಸೋಷಿಯಲ್ ಮೀಡಿಯಾದಲ್ಲಿ, ಅಂಥದ್ದು ಬಂದ್ ಏನು ಆಗಲಿಲ್ಲ. ಎರಡು ಜನ ಅಧಿಕಾರಿಗಳು ಮಾತ್ರ ಅಲ್ಲಿ ಚೇರಲ್ಲಿ ಇರಲಿಲ್ಲ, ಬಾಕಿ ಎಲ್ಲ ಅಧಿಕಾರಿಗಳು ಬಂದಿದ್ದಾರೆ. ಯಾರು ಅಲ್ಲಿ ಇವತ್ತು ರಜೆ ಹಾಕದೆ ಬಂದಿಲ್ಲ, ಅವರಿಗೆ ಶೋಕಾಸ್ ನೋಟ್ ಇಶ್ಯೂ ಮಾಡಲಿಕ್ಕೆ ಅಸಿಸ್ಟೆಂಟ್ ಕಮಿಷನರ್ಗೆ ಹೇಳಿದ್ದೀನಿ. ಮುಂದಿನ ದಿವಸಗಳಲ್ಲಿ ಅವರಿಗೆಲ್ಲ ನಿರ್ದೇಶನವನ್ನು ಕೊಟ್ಟಿದ್ದೀನಿ. ಕರೆಕ್ಟ್ 10 ಗಂಟೆಗೆ ಬರಬೇಕು, ಜನರ ಸೇವೆಯನ್ನು ಮಾಡಬೇಕು ಅಂತ ಹೇಳಿದ್ದೀನಿ. ಅವರು ಕೂಡ ಒಪ್ಪಿಕೊಂಡಿದ್ದಾರೆ. ಅಂಥ ದೊಡ್ಡ ತೊಂದರೆಗಳೇನಿಲ್ಲ. ಎರಡು ಜನ ಅಧಿಕಾರಿಗಳು ಅವರು ಹೆಲ್ತ್ ಇಶ್ಯೂ ಇರುವ ಕಾರಣ ಬಂದಿಲ್ಲ ಅಂತ ಅವರು ಹೇಳಿದ್ದಾರೆ. ಅದಕ್ಕೂ ಕೂಡ ಅದನ್ನು ವಿವರಣೆ ತಗೊಂಡು ಅದಕ್ಕೆ ನೋಟಿಸ್ ಇಶ್ಯೂ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಎಲ್ಲರೂ ಕೂಡ ಸರಿಯಾದ ಸಮಯಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಮುಂದಿನ ದಿವಸಗಳಲ್ಲಿ ಯಾರು ಬಂದಿಲ್ಲ ಸರಿಯಾದ ಸಮಯಕ್ಕೆ, ಅವರ ವಿರುದ್ಧ ಕ್ರಮವನ್ನು ತಗೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ.